ಮಾರ್ಟಿನ್ ಸಿನಿಮಾದ ಶೋಚನೀಯ ಸೋಲು ಧ್ರುವ ಸರ್ಜಾ ನಟನೆಯ ಮುಂದಿನ ಸಿನಿಮಾದ ಕೆಡಿ ಮೇಲೆ ಯಾವ ರೀತಿ ಪರಿಣಾಮ ಬೀರಬಲ್ಲದು ಎನ್ನುವ ಚರ್ಚೆ ಇದೀಗ ಶುರುವಾಗಿದೆ. ಈ ನಡುವೆ ಮಾರ್ಟಿನ್ ಸೋತ್ರೂ ಕೂಡ ನಿರ್ಮಾಪಕ ಉದಯ್ ಕೆ ಮೆಹ್ತಾ ಮಾರ್ಟಿನ್ ಚಿತ್ರದ ಸೀಕ್ವೆಲ್ ಮಾಡಿಯೇ ಮಾಡ್ತಾರೆ ಅಂತ ಸ್ವತಃ ಧ್ರುವ ಸರ್ಜಾ ಹೇಳಿದ್ದಾರೆ. ಆ ಚಿತ್ರವೇ ರೈನೋ ಎನ್ನಲಾಗಿದೆ. ಸದ್ಯಕ್ಕೆ ಒಪ್ಪಿಕೊಂಡಿರುವ ಪ್ರಾಜೆಕ್ಟ್ಗಳನ್ನು ಮುಗಿಸಿ ರೈನೋ ಸಿನಿಮಾ ಪ್ರಾರಂಭ ಮಾಡುವುದಾಗಿ ಧ್ರುವ ಸರ್ಜಾ ಹೇಳಿಕೊಂಡಿದ್ದಾರೆ. ಸೋತ ಮಾರ್ಟಿನ್ ಚಿತ್ರದ ನಿರ್ಮಾಪಕರೇ ಧ್ರುವ ಸರ್ಜಾ ಜೊತೆಗೆ ಇನ್ನೊಂದು ಸಿನಿಮಾ ಮಾಡ್ತಾ ಇದ್ದಾರೆ. ಅದರಲ್ಲೂ ಮಾರ್ಟಿನ್ ಚಿತ್ರದ ಮುಂದುವರೆದ ಭಾಗವನ್ನೇ ಮಾಡ್ತಿರುವಾಗ ಕೆಡಿ ಚಿತ್ರತಂಡ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ ಅನ್ನೋದು ಅಭಿಮಾನಿಗಳ ಮಾತು. ಮಾರ್ಟಿನ್ ಸಿನಿಮಾ ಗೆದ್ದಿದ್ರೆ ಕೆಡಿ ಚಿತ್ರಕ್ಕೆ ಅದು ದೊಡ್ಡ ಪ್ಲಸ್ ಪಾಯಿಂಟ್ ಆಗ್ತಾ ಇತ್ತು. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಅಬ್ಬರದ ಪ್ರಚಾರ ಮಾಡಿ ಬಾಕ್ಸ್ ಆಫೀಸ್ನಲ್ಲಿ ಸೋತ್ರೆ ಆ ಚಿತ್ರದ ನಿರ್ದೇಶಕ ಮತ್ತು ನಾಯಕ ನಟನಿಗೆ ಇನ್ನೊಂದು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿದಾಗ ಸಹಜವಾಗಿ ಬೇಡಿಕೆ ಕಡಿಮೆಯಾಗುತ್ತೆ, ಮಾರ್ಕೆಟ್ ಬಿದ್ದು ಹೋಗಿರುತ್ತೆ. ಹಾಗಂತ ಒಮ್ಮೆ ಸೋತ ಹೀರೋ ಮತ್ತೆ ಗೆಲ್ಲೋದಿಲ್ಲ ಅಂತ ಏನಿಲ್ಲ, ಆದರೆ ಎರಡನೇ ಬಾರಿ ಒತ್ತಡ ಇನ್ನೂ ಹೆಚ್ಚಾಗಿರುತ್ತೆ. ಈ ಹಿಂದೆ ಕಬ್ಜಾ ಸಿನಿಮಾದಿಂದ ನಟ ಶಿವರಾಜ್ ಕುಮಾರ್ ಅವರ ಘೋಸ್ಟ್ ಚಿತ್ರಕ್ಕೂ ಬೇರೆ ಭಾಷೆಗಳಲ್ಲಿ ಸಮಸ್ಯೆಯಾಗಿತ್ತು. ಇದನ್ನ ಸ್ವತಃ ಶಿವರಾಜ್ ಕುಮಾರ್ ಅವರೇ ಹೇಳಿಕೊಂಡಿದ್ರು. ಕಬ್ಜಾ ಸಿನಿಮಾದಲ್ಲಿ ಅತಿಥಿ ಪಾತ್ರಗಳನ್ನೇ ಆರ್ ಚಂದ್ರು ಹೈಲೈಟ್ ಮಾಡಿಬಿಟ್ಟಿದ್ರು. ಅದು ಸರಿಯಾದ ಕ್ರಮವಲ್ಲ ಎಂದಿದ್ರು ಶಿವಣ್ಣ. ಇದೀಗ ಮಾರ್ಟಿನ್ ಸೋಲಿನ ನಂತರ ಜೋಗಿ ಪ್ರೇಮ್ ಅವರಿಗೂ ಇದೇ ಟೆನ್ಷನ್ ಕಾಡ್ತಾ ಇದೆ. ಮಾರ್ಟಿನ್ ಸಿನಿಮಾ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಸಾಧಾರಣ ಯಶಸ್ಸು ಕಂಡಿದ್ರೂ ಕೂಡ ಸಾಕಾಗಿತ್ತು. ಧ್ರುವ ಸರ್ಜಾ ನಟನೆಯ ಕೆಡಿ the devil cinema ಅರ್ಧ ಗೆದ್ದಂತೆ ಆಗ್ತಿತ್ತು. ಆದರೆ ಮಾರ್ಟಿನ್ ಚಿತ್ರ ಬಾಕ್ಸ್ ಆಫೀಸ್ನಲ್ಲಿ ಮುಗ್ಗರಿಸಿದ್ದು ಬೇರೆ ಭಾಷೆಗಳಲ್ಲಿ ಕೆಡಿ ಚಿತ್ರಕ್ಕೆ ಸಿಗಬೇಕಾಗಿದ್ದ ಬೇಡಿಕೆ ಸಹಜವಾಗಿಯೇ ಕಡಿಮೆಯಾಗಿದೆ. ಈ ಬಗ್ಗೆ ಚಿತ್ರತಂಡ ಕೂಡ ಚಿಂತೆಗೀಡಾಗಿದೆ. ಮಾರ್ಟಿನ್ ಸಿನಿಮಾ ಗೆಲ್ಲಬೇಕು ಅಂತ ಕೆಡಿ ಸಿನಿಮಾ ಕೂಡ ಬಯಸಿತ್ತು. ಇದರಿಂದ ಕೆಡಿ ಸಿನಿಮಾವನ್ನ ಇನ್ನಷ್ಟು ಹೈಪ್ ಕೊಟ್ಟು ರಿಲೀಸ್ ಮಾಡೋ ಪ್ಲಾನ್ ಪ್ರೇಮ್ ಅವರದ್ದಾಗಿತ್ತು. ಆದರೆ ಅದು ಸಾಧ್ಯವಾಗಿಲ್ಲ. ಹಾಗಂತ ಪ್ರೇಮ್ ಏನು ಸುಮ್ಮನೆ ಇರಲ್ಲ, ತಮ್ಮದೇ ಆದ ರೀತಿಯಲ್ಲಿ ಪ್ರಚಾರ ಮಾಡಿಯೇ ತೀರುತ್ತಾರೆ. ಈಗಾಗಲೇ ಅವರ ಪ್ರಮೋಷನ್ ಕೆಲಸಗಳು ಶುರುವಾಗಿವೆ. ಪ್ರೇಮ್ ನಿರ್ದೇಶನದ ಸಿನಿಮಾ ಹೇಗಿರುತ್ತೋ ಗೊತ್ತಿಲ್ಲ, ಆದರೆ ಅವರ ಚಿತ್ರಗಳಲ್ಲಿ ಹಾಡುಗಳಿಗಂತೂ ಮೋಸ ಇಲ್ಲ. ಪ್ರೇಮ್ ನಿರ್ದೇಶನದ ಇದುವರೆಗಿನ ಎಲ್ಲ ಸಿನಿಮಾಗಳ ಹಾಡುಗಳು ಸೂಪರ್ ಡೂಪರ್ ಹಿಟ್ ಆಗಿರುವ ದಾಖಲೆ ಅವರ ಹೆಸರಲ್ಲಿದೆ. ಹಾಗಾಗಿ ಕೆಡಿ ಸಿನಿಮಾದ ಹಾಡುಗಳ ಮೇಲೆ ನಂಬಿಕೆ ಇಡಬಹುದು. ಈ ಬಾರಿ ಪ್ಯಾನ್ ಇಂಡಿಯಾ ಚಿತ್ರ ಮಾಡ್ತಾ ಇರುವ ಪ್ರೇಮ್ ಬೇರೆ ಭಾಷೆಯ ಪ್ರೇಕ್ಷಕರ ನಾಡಿಮಿಡಿತವನ್ನ ಹೇಗೆ ಅರ್ಥ ಮಾಡಿಕೊಂಡಿದ್ದಾರೆ ಅನ್ನೋದು ಸಿನಿಮಾ ರಿಲೀಸ್ ಆದಮೇಲೆ ತಿಳಿಯಲಿದೆ. ಸದ್ಯಕ್ಕೆ ಸಿಗ್ತಾ ಇರುವ ಮಾಹಿತಿಗಳ ಪ್ರಕಾರ ಕೆಡಿ ದಕ್ಷಿಣ ಭಾರತೀಯ ಪ್ರೇಕ್ಷಕರಿಗೆ ಹಿಡಿಸುವ ಸಾಧ್ಯತೆ ದಟ್ಟವಾಗಿದೆ. ಆದರೆ ಹಿಂದಿ ಪ್ರೇಕ್ಷಕರನ್ನ ಹೇಗೆ ಸೆಳೆಯುತ್ತಾರೆ ಅನ್ನೋದು ಕುತೂಹಲ ಮೂಡಿಸಿದೆ. ಅಂದ್ಹಾಗೆ ಪ್ರೇಮ್ ಕೆಡಿ ಸಿನಿಮಾದ ಬಳಿಕ ದರ್ಶನ್ಗಾಗಿ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಲಿದ್ದು, ಅದಕ್ಕಾಗಿ ಕಥೆ ಕೂಡ ರೆಡಿಯಾಗಿದೆ. ದರ್ಶನ್ ಚಿಕಿತ್ಸೆಯ ಬಳಿಕ ಡೆವಿಲ್ ಮುಗಿಸಿದ ನಂತರ ಪ್ರೇಮ್ ಜೊತೆಗೆ ಸಿನಿಮಾ ಆರಂಭಿಸಲಿದ್ದಾರೆ. ಹಾಗೆ ನೋಡಿದ್ರೆ ಕಬ್ಜಾ ಚಿತ್ರದ ನಾಯಕ ಉಪೇಂದ್ರ. ಈ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ದೊಡ್ಡ ಮಟ್ಟಕ್ಕೆ ಸದ್ದು ಮಾಡದೆ ಹೋಗಿದ್ದು ಉಪೇಂದ್ರ ಅವರಿಗೆ ಎಫೆಕ್ಟ್ ಆಗಬೇಕಾಗಿತ್ತು. ಆದರೆ ಬುದ್ಧಿವಂತ ತಮ್ಮ ಹಳೆಯ ಪ್ಯಾನ್ ಇಂಡಿಯಾ ಚಿತ್ರವಾಗಿದ್ದ ಕಬ್ಜಾ ಬಗ್ಗೆ ಎಲ್ಲಿಯೂ ಮಾತನಾಡದೆ ಯು ಐ ಸಿನಿಮಾದ ಬಗ್ಗೆ ಮಾತ್ರ ಪ್ರಚಾರ ಮಾಡ್ತಾ ಇದ್ದಾರೆ. ಜೊತೆಗೆ ಇದು ಉಪೇಂದ್ರ ನಿರ್ದೇಶನದ ಸಿನಿಮಾ ಆಗಿರೋದ್ರಿಂದ Kannada ಮತ್ತು ತೆಲುಗಿನಲ್ಲಿ ಭಾರಿ ನಿರೀಕ್ಷೆ ಇದೆ. ತಮಿಳು, ಮಲಯಾಳಂ ಮತ್ತು ಹಿಂದಿ ಭಾಷೆಗಳಲ್ಲೂ ದೊಡ್ಡ ಮಟ್ಟದಲ್ಲಿ ತೆರೆಗೆ ತರಲಾಗ್ತಾ ಇದೆ. ಉಪೇಂದ್ರ ನಿರ್ದೇಶನದ ಸಿನಿಮಾ ಅಂದಮೇಲೆ ಕೊಟ್ಟ ಕಾಸಿಗೆ ಮೋಸ ಇರುವುದಿಲ್ಲ. ಅವರ ಚಿತ್ರ ಕೆಲವರಿಗೆ ಅರ್ಥ ಆಗದೇ ಇರಬಹುದು, ಆದರೆ ಸಿನಿಮಾ ಯಾವುದೇ ಕಾರಣಕ್ಕೂ ಕಳಪೆ ಆಗಿರಲು ಸಾಧ್ಯವೇ ಇಲ್ಲ. ಮೊದಲ ಬಾರಿ ಐದು ದಿನಗಳ ಅಂತರದಲ್ಲಿ Kannada ಇಬ್ಬರು ಸೂಪರ್ ಸ್ಟಾರ್ಗಳ ಚಿತ್ರಗಳು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ತೆರೆಗೆ ಬರ್ತಾ ಇವೆ. ಉಪೇಂದ್ರ ಅವರ ಯು ಐ ಡಿಸೆಂಬರ್ ಇಪ್ಪತ್ತಕ್ಕೆ ಬಿಡುಗಡೆಯಾದರೆ ಸುದೀಪ್ ಅವರ ಮ್ಯಾಕ್ಸ್ ಡಿಸೆಂಬರ್ ಇಪ್ಪತ್ತೈದಕ್ಕೆ ತೆರೆಗೆ ಬರಲಿದೆ. ಇಬ್ಬರೂ ಆರೋಗ್ಯಕರ ಸ್ಪರ್ಧೆಗೆ ಇಳಿದಿದ್ದಾರೆ. ಪರಸ್ಪರರ ಸಿನಿಮಾಗಳಿಗೆ ಶುಭ ಕೋರಿದ್ದಾರೆ. ಈ ನಡುವೆ ಎರಡು ಸಾವಿರದ ಹದಿನಾರರಲ್ಲಿ ಮುಕುಂದ ಮುರಾರಿ ಸಿನಿಮಾ ಬಿಡುಗಡೆಯಾದ ಸಮಯದಲ್ಲಿ ಉಪೇಂದ್ರ ಮತ್ತು ಸುದೀಪ್ ನಡುವೆ ಕಾಂಪಿಟೇಷನ್ ವಿಚಾರವಾಗಿ ಒಂದು ಚರ್ಚೆ ನಡೆದಿತ್ತು. ಇದೀಗ ಇದೇ ವಿಡಿಯೋ ಮತ್ತೆ ವೈರಲ್ ಆಗ್ತಾ ಇದೆ. Ranjith Shetty, film bureau, Praja Marga news.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.